ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮಾಸ ಭವಿಷ್ಯ ಪ್ರತಿ ತಿಂಗಳು ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ಪರಿಣಾಮ ಏನಿರುತ್ತೆ, ಅವರ ಒಂದು ಆಶೀರ್ವಾದ ಏನಿರುತ್ತೆ, ಅಥವಾ ಅವ್ರದ್ದೊಂದು ಕಂಟಕ ಏನಿರುತ್ತೆ, ಅವ್ರಿಗೆ ಏನೇ ಅಂದರೆ ಯಾವುದೇ ಗ್ರಹಗಳದ್ದು ಒಂದು ಸಂಚಾರ ಇರ್ಬೋದು, ಅಥವಾ ನಮ್ಮ ರಾಶಿಯ ಮೇಲೆ ಆ ಗ್ರಹಗಳ ಒಂದು ಪರಿಣಾಮ ಹೇಗಿರುತ್ತೆ, ಏನು ಪ್ರಭಾವ ಬೀರುತ್ತವೆ, ಪ್ರತಿ ತಿಂಗಳು ಇದೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ. ಜೂನ್ ತಿಂಗಳಲ್ಲಿ ನಮ್ಮೆಲ್ಲರ ರಾಶಿಯ ಮೇಲೆ ಗ್ರಹಗಳ ಒಂದು ಪರಿಣಾಮ ಹೆಂಗಿದೆ ಅನ್ನೋದನ್ನ ತಿಳ್ಕೊಬೇಕು. ಸೊ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾದ ವಿಜಯಾನಂದ ಜೋಯಿಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಯಾರ್ಯಾರ ರಾಶಿಗಳ ಮೇಲೆ ಈ ತಿಂಗಳಲ್ಲಿ ಏನೆಲ್ಲ ಒಳ್ಳೆಯದು ಅಥವಾ ಕೆಡುಕು, ಅಥವಾ ಕೆಡುಕಾಗೋದಿದ್ರೆ ಅದನ್ನು ತಡೆಯೋದು ಹೇಗೆ, ಅದಕ್ಕೆ ಪರಿಣಾಮಗಳೇನು, ಅದರಿಂದ ಆಗುವಂಥ ಪರಿಣಾಮಗಳನ್ನ ನಾವು ತಕ್ಕ ಮಟ್ಟಿಗೆ ತಡೆಗಟ್ಟೋದಾದರೆ ಅಥವಾ ಅದನ್ನು ಪರಿಹಾರ ಮಾಡೋದಾದರೆ ಹೇಗೆ ಮಾಡಬಹುದು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಗುರುಗಳೇ, ಈಗ ಪ್ರತಿಯೊಂದು ರಾಶಿಯವರು ಕಾಯ್ತಾ ಇದ್ದಾರೆ ನಿಮ್ಮ ಒಂದು ಮಾತುಗಳಿಗೆ. ಹಾಗೆ ಈ ಜೂನ್ ತಿಂಗಳಲ್ಲಿ ಗ್ರಹಗಳ ಮೇಲೆ ಅಥವಾ ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ದೃಷ್ಟಿ ಹೆಂಗಿದೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಹಾಗೆ ಮೂರನೇ ರಾಶಿ ಮಿಥುನ ರಾಶಿ. ಮೃಗಶಿರ 3 4ನೇ ಪಾದ, ಆರಿದ್ರ ನಕ್ಷತ್ರ, ಪುನರ್ವಸು 1 2ನೇ ಪಾದ, ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಬುಧ ಗುರು ಎರಡೂ ಗ್ರಹಗಳು ಈ ಜೂನ್ ತಿಂಗಳಲ್ಲಿ ಸೇರ್ತಾರೆ. ಬುಧ ಅಂದರೆ ಏನು ಗೊತ್ತಾ? ವಿದ್ಯೆ. ಗುರು ಅಂದರೆ ಬುದ್ಧಿ. ವಿದ್ಯೆ ಬುದ್ಧಿ. ಓ, ಇಷ್ಟು ದಿನ ನಾನು ತಪ್ಪು ಮಾಡ್ತಿದ್ದೆ, ಈಗ ಎಷ್ಟೋ ತಪ್ಪುಗಳು ಮನವರಿಕೆ ಆಗೋ ಮಾಸ ಇದು. ಜೂನ್ ತಿಂಗಳಲ್ಲಿ ಮನವರಿಕೆ ಆಗುತ್ತೆ. ಬರೀ ವಿದ್ಯೆ ಇದ್ದಾಗ ಏನೂ ಆಗಲ್ಲ, ಅಥವಾ ಬರೀ ಬುದ್ಧಿ ಇದ್ದಾಗಲೂ ಏನಾಗಲ್ಲ. ಯಾವತ್ತೂ ವಿದ್ಯೆ ಮತ್ತು ಬುದ್ಧಿ ಮನುಷ್ಯನಿಗೆ ಸರಿಸಮನಾಗಿರಬೇಕು. ಅದರ ಸೂಚಕವೇ ಬುಧ ಮತ್ತು ಗುರುಗ್ರಹಗಳು. 2025ನೇ ಇಸ್ವಿ ಜೂನ್ ತಿಂಗಳಲ್ಲಿ ಬುಧ ಮತ್ತು ಗುರು ಗ್ರಹಗಳು ಜನ್ಮದಲ್ಲೇ ಇದ್ದಾರೆ. ಎಷ್ಟೋ ನಮ್ಮ ತಪ್ಪುಗಳನ್ನು ನಾವೇ ಸರಿ ಮಾಡಿಕೊಳ್ಳುವಂತಹ ಮಾಸ. ಕೋಪ, ಸಿಟ್ಟು, ಕ್ರೋಧಗಳು ಕಡಿಮೆಯಾಗಬೇಕು. ಇದರಿಂದ ನಷ್ಟ ಆಗಬಹುದೇನೋ ಕೋಪ ಕ್ರೋಧಾದಿಗಳಿಂದ, ಅಥವಾ ಅನೇಕ ಸಂದರ್ಭಗಳಲ್ಲಿ ಊಟ, ತಿಂಡಿ, ಉಪಹಾರಗಳನ್ನು ಬಿಡೋದ್ರಿಂದಲೂ ತೊಂದರೆ ಆಗುತ್ತೆ. ಆದ್ದರಿಂದ ಮಿಥುನ ರಾಶಿಯವರು ಈ ಜೂನ್ ತಿಂಗಳಲ್ಲಿ ಅನೇಕ ತಪ್ಪುಗಳ ಮನವರಿಕೆಯಾಗಿ ಯಾವಾಗ ಯಾವ ವಿಚಾರ ಸರಿಯಾಗುತ್ತೋ ತಕ್ಷಣವೇ ಫಲ ಬರೋದಕ್ಕೆ ಶುರು ಮಾಡುತ್ತೆ.
ಎಷ್ಟೋ ಸಂದರ್ಭಗಳಲ್ಲಿ ನಾನೇ ದೊಡ್ಡವನು ಅಂದ್ಕೊಂಡ್ಬಿಡ್ತೀವಿ, ನನ್ನಿಂದನೇ ಅದಾಗಿದ್ದು ಅಂದ್ಕೊಳ್ತೀವಿ. ಅವೆಲ್ಲವೂ ಕೂಡ, ಅಥವಾ ನಾನು ಯಾವುದೋ ತಪ್ಪು ಕಾಲದಲ್ಲಿ ತಪ್ಪು ಸಂದರ್ಭದಲ್ಲಿ ಈ ತಪ್ಪು ಕೆಲಸವನ್ನು ಮಾಡಿದ್ನೇನೋ ಅಂತ ಅನಿಸುತ್ತೆ. ಇವೆಲ್ಲವೂ ಮನವರಿಕೆಯಾಗಿ ಮಿಥುನ ರಾಶಿಯವರಿಗೆ ಅನೇಕ ಒಳ್ಳೆಯ ಮನಸ್ಸಿಗೆ ಸಂತೋಷ ಆಗುತ್ತೆ. ನಾವು ಒಬ್ಬೊಬ್ಬರೇ ಕೂತು ಒಂದೊಂದು ಸರಿ ಸಂತೋಷ ಪಡ್ತಾ ಇರ್ತೀವಿ. ಇದಕ್ಕೆ ಕಾರಣವೇ ಗ್ರಹಗಳ ಪರಿವರ್ತನೆ. ವಿವಾಹ ವಯಸ್ಕರಿಗೆ ಮದುವೆ ಅಥವಾ ಮಾತುಕತೆಗಳು ನಿಶ್ಚಯವಾಗೋ ಕಾಲ. ಇಷ್ಟು ದಿನ ಓದಕ್ಕೆ ಆಸಕ್ತಿ ಇಲ್ದಿರೋ ವಿದ್ಯಾರ್ಥಿಗಳು ಈ ಜೂನ್ ತಿಂಗಳಿಂದ ಓದುವ ಮನಸ್ಸನ್ನು ಮಾಡ್ತಾರೆ. ಓದ್ತೀನಿ ಅಥವಾ ತಂದೆ ತಾಯಿ ಹೇಳಿರ್ತಕ್ಕಂತಹ ನಿಯಮಗಳನ್ನು ಪಾಲನೆ ಮಾಡ್ತೀನಿ, ಗುರುಗಳು ಹೇಳಿರ್ತಕ್ಕಂಥದ್ದನ್ನು ನಾನು ಶಿಷ್ಯನಾಗಿ ಪಾಲನೆ ಮಾಡ್ತೀನಿ. ಇವೆಲ್ಲ ಒಂದು ರೀತಿಯ ಬಾಂಧವ್ಯಗಳು ಕೆಲಸ ಮಾಡುತ್ತೆ ಈ ಮಾಸದಲ್ಲಿ. ಆದ್ದರಿಂದ ಬಾಂಧವ್ಯಕ್ಕೆ ಪ್ರಮುಖವಾದಂಥವರೇ ಶುಭಗ್ರಹಗಳು ಜನ್ಮದಲ್ಲಿ ಕೂತಿದ್ದಾರೆ. ಆದ್ದರಿಂದ ಮಿಥುನ ರಾಶಿಯವರಿಗೆ ಒಳ್ಳೆಯ ಮಂಗಳ ಕಾರ್ಯದ ಶುಭ ಸೂಚನೆಗಳು, ಸಾಲದ ವ್ಯವಸ್ಥೆಗಳು, ಸ್ವಂತವಾಗಿ ಪ್ರಾರಂಭ ಮಾಡುವ ಕೆಲಸ ಉದ್ಯೋಗಗಳು ಇವೆಲ್ಲವೂ ಕೂಡ ಪ್ರಾಪ್ತಿಯಾಗುವುದರ ಜೊತೆಗೆ ಮಿಥುನ ರಾಶಿಗೆ ಪ್ರಮುಖವಾದಂತಹ ಈ ಕೈಕಾಲು ಮೂಳೆಗಳಿಗೆ ಅಥವಾ ಈ ವಾಯು ಸಂಬಂಧಪಟ್ಟಂತಹ ಕಾಯಿಲೆ ರೋಗಗಳಿಂದ ಕಾಡ್ತಾ ಇದ್ದರೆ ಮಿಥುನ ರಾಶಿಯವರು ಈ ಜೂನ್ ತಿಂಗಳಲ್ಲಿ ಅವರಿಗೆ ಯಾವುದೋ ರೂಪದಲ್ಲಿ ಪರಿಹಾರನೂ ಸಿಗುತ್ತೆ. ಯಾವತ್ತೂ ದೇವರು ನೇರವಾಗಿ ಬರಲ್ಲ. ದೈವಂ ಮಾನುಷ ರೂಪೇಣ, ಕಲಿಯುಗದಲ್ಲಿ ದೇವರು ಮನುಷ್ಯನ ರೂಪದಲ್ಲಿ ಬರ್ತಾನೆ. ಆದ್ದರಿಂದ ನಾವೇನೇ ಮಾಡಿದ್ರು ಅದನ್ನು, ನಾವೇನೇ ಅಂದ್ಕೊಂಡ್ರೂ ಕೂಡ ಅದನ್ನು ಒಂದು ಶಕ್ತಿ ಕೇಳಿಸ್ಕೊಳ್ತಾ ಇದೆ ಅನ್ನೋದನ್ನು ಮರಿಬಾರ್ದು. ಈ ಜ್ಯೋತಿಷ್ಯ ಮಾರ್ಗ ಅಂದರೆ ಅದೊಂದು ಮಾರ್ಗದರ್ಶನ. ನಾವು ಎಷ್ಟೋ ಸಂದರ್ಭಗಳಲ್ಲಿ ಪ್ರಶ್ನೆಗೆ ಉತ್ತರ ಸಿಗಲ್ಲ ಅಂತ ಆದಾಗ ಯಾವುದೋ ಬುಕ್ಕನ್ನು ತೆಗೆದು ನೋಡ್ತೀವಿ. ಅದೇ ರೀತಿ ಜ್ಯೋತಿಷ್ಯವೂ ಕೂಡ ಯಾವ ಯಾವ ಸಂದರ್ಭದಲ್ಲಿ ನಾನು ಯಾವ ರೀತಿ ಮುನ್ನೆಚ್ಚರಿಕೆಯಿಂದ ಇರಬೇಕು. ಆಗೋದು ಅನೇಕ ಆಗೇ ಆಗುತ್ತೆ, ತಪ್ಪಿಸೋದಕ್ಕೆ ಯಾರಕ್ಕಿಂತ ಸಾಧ್ಯವಿಲ್ಲ. ಆದರೆ ಮನುಷ್ಯನಿಗೆ ಜ್ಞಾನ ಅಥವಾ ಅದರ ಮುನ್ನೆಚ್ಚರಿಕೆ ಇದ್ದಾಗ ಅವನು ಬೇಗ ಸ್ವಲ್ಪ ಚೇತರಿಸ್ಕೊಳ್ತಾನೆ. ಆದ್ದರಿಂದ ಮಿಥುನ ರಾಶಿಯವರು ಈ ಜೂನ್ ತಿಂಗಳಲ್ಲಿ ಈ ಎಲ್ಲ ಶುಭ ಫಲವನ್ನು ಪಡೆಯೋದರ ಜೊತೆಯಲ್ಲಿ ಕೈಕಾಲು ನೋವುಗಳು ಅಥವಾ ಕೈಕಾಲಿಗೆ ಪೀಡೆ ಇದೆ, ಈ ಕೈಕಾಲು ಪೀಡೆ ನಿವಾರಣಾ ಅರ್ಥವಾಗಿ ನವಗ್ರಹಗಳ ದರ್ಶನ, ಅದರಲ್ಲಿ ವಿಶೇಷವಾಗಿ ಎಲ್ಲಿ ಈಶ್ವರನ ಸನ್ನಿಧಿಯಲ್ಲಿ ನವಗ್ರಹಗಳಿದಾರೋ ಅಲ್ಲಿ ನವಗ್ರಹಗಳ ದರ್ಶನವನ್ನು ಮಾಡಿ, ಆಮೇಲೆ ಈಶ್ವರ ಲಿಂಗವನ್ನು, ಈಶ್ವರನ ದರ್ಶನವನ್ನು, ಶಿವನ ದರ್ಶನವನ್ನು ಮಾಡಿ. ಇದು ಪ್ರತಿ ವಾರನೂ ಕೂಡ, ಪ್ರತಿ ವಾರದಲ್ಲಿ ಸೋಮವಾರ ಈ ಕೆಲಸವನ್ನು ಮಾಡಿ. ಚಂದ್ರಬಲಂ ತದೇವ, ಚಂದ್ರನು ಬಲಿಷ್ಠವಾಗ್ತಾನೆ ಮಿಥುನ ರಾಶಿಗೆ ಫಲದಿಂದ. ಮಿಥುನ ರಾಶಿಗೆ ಫಲ ಕೊಡೋದಕ್ಕೆ ಚಂದ್ರನು, ಗುರು, ಚಂದ್ರರು ಇವರೆಲ್ಲರೂ ಈ ತಿಂಗಳಲ್ಲಿ ಕೂಡ್ತಾರೆ. ಆದ್ದರಿಂದ ಚಂದ್ರ ಅಂದರೆ ಸೋಮ, ಅಂದರೆ ಈಶ್ವರನ ಸನ್ನಿಧಿ. ಅಲ್ಲಿ ನವಗ್ರಹಗಳಿರಬೇಕು. ಎಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದಾರೋ ಅಲ್ಲಿ ನವಗ್ರಹಗಳ ದರ್ಶನ ಮಾಡಿ ಈಶ್ವರನ ಪೂಜೆ ಮಾಡಿಸಿಕೊಂಡು ಬನ್ನಿ ಪ್ರತಿ ಸೋಮವಾರ. ಇದರಿಂದ ಮಿಥುನ ರಾಶಿಯವರು ಒಳ್ಳೆಯ ಫಲದ ಜೊತೆಯಲ್ಲಿ ವಿಘ್ನಗಳು, ಅಡೆತಡೆಗಳು ದೂರವಾಗುತ್ತೆ. ಮಿಥುನ ರಾಶಿಯವರಿಗೆ ಶುಭವಾಗಲಿ,
ಧನ್ಯವಾದ ಗುರುಗಳೇ, ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ.
ಶುಭವಾಗಲಿ,
ಮತ್ತು ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತಹ ಒಂದು ಕಷ್ಟ ಸುಖ ಎರಡೂ ಇದೆ. ಸೊ ಅದನ್ನು ಕಷ್ಟ ಇದ್ದರೆ ಹೆಂಗೆ ಅದನ್ನು ಪರಿಹರಿಸ್ಕೋಬೇಕು ಅನ್ನೋದನ್ನು ಕೂಡ ತುಂಬ ಸರಳವಾಗಿ ಮತ್ತು ತುಂಬ ಸೂಕ್ತವಾಗಿ ತಿಳಿಸ್ಕೊಟ್ಟಿದ್ರ. ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಿ ಅಲ್ಲ, ಎಲ್ಲ ರಾಶಿಯವರು ಕಾಯ್ತಾ ಇದ್ದಂತಹ ಒಂದು ಜೂನ್ ತಿಂಗಳ ನಿಮ್ಮ ಮಾಸದ ಭವಿಷ್ಯ ಹೇಗಿರಬಹುದು ಅನ್ನೋದನ್ನು ನೀವೆಲ್ಲರೂ ಕಾಯ್ತಾ ಇದ್ರಿ. ಬಟ್ ಇವತ್ತು ಎಷ್ಟೊಂದು ಜನಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಹಾಗಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬಹುದು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ಮಾಸ ಭವಿಷ್ಯ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಬರುವ ಜುಲೈ ತಿಂಗಳಲ್ಲಿ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.